ಟೋಲ್ ಬೂತ್ ಇಲ್ಲಿ ಇಲ್ಲೇ ಒಂದು ಪಕ್ಕದಲ್ಲಿ ನಡೀತಾ ಇದೆ, ಅದಕ್ಕೂ ಟ್ಯಾಕ್ಸ್ ಅನ್ನ ನಾವು ಟೋಲ್ ಹಣವನ್ನು ಕೊಡಬೇಕು. ಜನಸಾಮಾನ್ಯರನ್ನ ಒಂದು ಬಹಳಷ್ಟು ತೀರಾ ಸಮಸ್ಯೆಗೆ ದೂಡಿದೆ.
ಸರಿಯಾಗಿ ಡಿವೈಡರ್ ಕೊಡುವಂಥದ್ದು ಏನೂ ಇಲ್ಲದೆ ಯಾವುದು ಈ ತನಕ ಎಡಪದವು ಇದು ಏನು ಇದಿದೆ, ರೂಟ್ ಮ್ಯಾಪ್ ಇದೆ, ಇಷ್ಟರ ತನಕ ಇವರು ಈ ಹೈವೇ ಅವರು ತಿಳಿಸಿಲ್ಲ ಇಷ್ಟರ ತನಕ.
ಈ ರಿಕ್ಷಾದವರಿಗೆ ಯಾವುದೇ ಕಾರಣಕ್ಕೂ ಬಾಡಿಗೆ ಕೂಡ ಇಲ್ಲ.
ಮತ್ತು ಇಲ್ಲಿ ಅಂಡರ್ ಪಾಸಿನ ವ್ಯವಸ್ಥೆ ಇಲ್ಲ ಇಲ್ಲಿ.
ಓ ಇದರ ಕೆಳಗಡೆ ಹೋದರೆ ಅಲ್ಲಿ ತುಂಬ ಧೂಳು, ಅಲ್ಲಿ ಹೋಗ್ಲಿ ಹೋಗುವ ಹೋಗ್ಲಿಕ್ಕೆ ಆಗದಂಥ ಪರಿಸ್ಥಿತಿ ಇದೆ.
ಬಸ್ಸೇ ಹೋಗ್ತಿಲ್ಲ, ಅವರಿಗೆ ಪಾಪ ಕಷ್ಟ ಆಗ್ತದೆ ತುಂಬ, ಲೋನ್ ಕಟ್ಟಲಿಕ್ಕೆ ಅದಕ್ಕೆ ಇದಕ್ಕೆಲ್ಲ.
ರಾಷ್ಟ್ರೀಯ ಹೆದ್ದಾರಿ ನೂರ ಅರವತ್ತ ಒಂಬತ್ತರಲ್ಲಿ ಕಳೆದ ಎರಡು ವರ್ಷದಿಂದ ಕಾಮಗಾರಿ ನಡೀತಾ ಇದ್ದು, ಮಂಗಳೂರಿನಿಂದ ಕಾರ್ಕಳ ಹೋಗುವಂತಹ ಈ ರಸ್ತೆಯಲ್ಲಿ ಈಗಾಗಲೇ ಅವೈಜ್ಞಾನಿಕವಾಗಿ ನಡೀತಾ ಇರುವಂತಹ ಈ ಕಾಮಗಾರಿಯಲ್ಲಿ ಎಡಪದವು ಕೈಕಂಬದಿಂದ ಮೂಡುಬಿದಿರೆ ಸಂಚರಿಸುವಂತಹ ಮಾರ್ಗದಲ್ಲಿ ಮುಚ್ಚೂರು ಕ್ರಾಸ್ ಬಳಿ ಈಗಾಗಲೇ ರಸ್ತೆಯನ್ನ ಕಟ್ ಮಾಡಲಾಗಿದ್ದು, ಕಳೆದ ಒಂದು ವರ್ಷದಲ್ಲಿ ಈ ರಸ್ತೆಯ ಭಾಗದಲ್ಲಿ ಇಲ್ಲಿ ಕಾಮಗಾರಿ ನಡೀತಾ ಇರಬೇಕಾದ್ರೆ ಕಳೆದ ಒಂದು ವರ್ಷದಲ್ಲಿ ಇಲ್ಲಿ ಕೆಂಪು ಕಲ್ಲು ಗಣಿಗಾರಿಕೆಯನ್ನ ಇಲ್ಲಿನ ಗುತ್ತಿಗೆದಾರರು ನಡೆಸಿರುವ ಕಾರಣದಿಂದಾಗಿ ಬಹಳಷ್ಟು ಅಕ್ರಮವಾಗಿ ನಡೆಸಿರುವಂತಹ ಈ ಗಣಿಗಾರಿಕೆಯಲ್ಲಿ ಬಹಳಷ್ಟು ತಡವಾಗಿ ಈ ಕಾಮಗಾರಿ ಈ ರಸ್ತೆ ಕಾಮಗಾರಿ ನಡೆದಿದೆ. ಅದು ಅಲ್ಲದೆ ಇದೀಗ ಈ ಕಾಮಗಾರಿಯಿಂದ ಅವೈಜ್ಞಾನಿಕ ಕಾಮಗಾರಿಯಿಂದಾಗಿ ಇಲ್ಲಿಂದ ಕನೆಕ್ಟ್ ಆಗುವಂತಹ ಮಂಗಳೂರಿನಿಂದ ಕಾರ್ಕಳಕ್ಕೆ ಕನೆಕ್ಟ್ ಆಗುವಂತಹ ಮುಚ್ಚೂರು ಕ್ರಾಸ್ ಬಳಿಯ ರಸ್ತೆ ಬಿರುಕು ಕೂಡ ಬಿಟ್ಟಿರೋ ಕಾರಣದಿಂದಾಗಿ ಈಗ ರಸ್ತೆ ಸಂಚಾರವನ್ನು ತಡೆ ರಸ್ತೆ ಸಂಚಾರ ತಡೆಯಲಾಗಿದೆ. ಈಗ ಜನರಿಗೆ ಆಗುವಂತಹ ಸಮಸ್ಯೆ ಏನು ಅಂತಂದ್ರೆ, ಇಲ್ಲಿಂದ ಕಾರ್ಕಳಕ್ಕೆ ಹೋಗ್ಬೇಕಾದ್ರೆ ನಾವು ಇಲ್ಲಿಂದ ಮೂಡುಬಿದ್ರೆ ಹೋಗ್ಬೇಕಾದ್ರೆ ಎರಡು ನಿಮಿಷದ ರಸ್ತೆಯನ್ನ ಹದಿನೈದು ನಿಮಿಷ ಕ್ರಮಿಸುವಂತಹ ಒಂದು ಸ್ಥಿತಿ ಇಲ್ಲಿ ನಿರ್ಮಾಣ ಆಗಿದೆ. ಅದು ಕೂಡ ರಸ್ತೆ ಬಸ್ ಸಂಚಾರದ ರಸ್ತೆ ಆಗಿರುವುದಿಲ್ಲ, ಕಾರ್ ಸಂಚರಿಸುವಂತಹ ರಸ್ತೆಯಲ್ಲಿ ಬಸ್ ಸಂಚಾರವನ್ನ ಮಾಡಿದ್ದಾರೆ. ಇಲ್ಲಿಂದ ಎಡಪದವಿನಿಂದ ಮುಚ್ಚು ಧೂಮಚಡವರೆಗೆ ಸುಮಾರು ನಾಲ್ಕು ಕಿಲೋಮೀಟರ್ ವರೆಗೆ ಯಾವುದೇ ಬಸ್ ಸಂಚಾರ ಇಲ್ಲದ ಕಾರಣದಲ್ಲಿ ಅಲ್ಲಿ ಇಲ್ಲಿನ ದಿನನಿತ್ಯ ಸಂಚರಿಸುವಂತಹ ವಿದ್ಯಾರ್ಥಿಗಳಾಗಿರ್ಬೋದು, ದಿನನಿತ್ಯ ಸಂಚರಿಸುವಂತಹ ಕೂಲಿ ಕಾರ್ಮಿಕರಾಗಿರ್ಬೋದು ಬಹಳಷ್ಟು ಕಷ್ಟಪಡ್ತಾ ಇದ್ದಾರೆ. ಅದು ಅಲ್ಲದೆ ಸುಮಾರು ಐದು ಕಿಲೋಮೀಟರ್ ಇರುವಂತಹ ಇಲ್ಲಿಂದ ಕುಪ್ಪೆಪದವು ರಸ್ತೆಯಲ್ಲಿ ಯಾವುದೇ ಬಸ್ ಸಂಚಾರ ಇಲ್ಲದ ಕಾರಣದಲ್ಲಿ ಸಣ್ಣ ಸಣ್ಣ ಮಕ್ಕಳು ಕೂಡ ಇಲ್ಲಿ ಇರುವಂತಹ ಶಾಲೆ, ಎಡಪದವಿನ ಒಂದು ಹೈಸ್ಕೂಲ್ ಇದೆ, ಕಾಲೇಜ್ ಇದೆ, ಕುಪ್ಪೆಪದವಿನಲ್ಲಿ ಶಾಲೆ ಇದೆ, ಗೌರ್ಮೆಂಟ್ ಸ್ಕೂಲ್ ಇದೆ, ಅದು ಅಲ್ಲದೆ ಆಳ್ವಾಸ್ ಕಾಲೇಜ್, ಇಂಥ ಕಾಲೇಜ್ಗಳಿಗೆ ಹೋಗುವಂಥ ವಿದ್ಯಾರ್ಥಿಗಳು ಜಾಸ್ತಿ ಇರೋದ್ರಿಂದ ಇಲ್ಲಿನ ವಿದ್ಯಾರ್ಥಿಗಳು ನಡೆದುಕೊಂಡು ಹೋಗುವಂಥ ಪರಿಸ್ಥಿತಿ ಇಲ್ಲಿ ನಿರ್ಮಾಣ ಆಗಿದೆ. ಅಲ್ಲಿ ಅದು ಸ್ವಲ್ಪ ತಡ ಆಯಿತು ಅಂದರೆ ಬಸ್ ಸಿಗದ ಕಾರಣದಲ್ಲಿ ರಿಕ್ಷಾದಲ್ಲಿ ಹೋಗಬೇಕಾದ್ರೆ ಇನ್ನೂರೈವತ್ತರಿಂದ ಮುನ್ನೂರು ರೂಪಾಯಿ ಈ ಸಣ್ಣ ಸಣ್ಣ ಮಕ್ಕಳು ನೀಡಬೇಕಾದಂತಹ ಒಂದು ಪರಿಸ್ಥಿತಿ. ಅಂದ್ರೆ ರಿಕ್ಷಾದವರು ತಪ್ಪು ಅಂತ ಹೇಳೋದಿಲ್ಲ, ಅವರು ಅಷ್ಟು ದೂರದಲ್ಲಿ ಬರ್ತಾರೆ, ಅಷ್ಟು ದೂರದಿಂದ ಬರುವಾಗ ಅವರಷ್ಟು ಹಣ ಕೊಡಬೇಕಾಗ್ತದೆ. ಆದರೆ ಯಾವುದೇ ಮುಂದ ಒಂದು ಮುಂಜಾಗ್ರತೆಯನ್ನ ವಹಿಸಿಕೊಳ್ಳದೆ ಯಾವುದೇ ಬದಲಿ ವ್ಯವಸ್ಥೆಯನ್ನ ಈ ರಸ್ತೆಯಲ್ಲಿ ನಮ್ಮ ಈ ಎಡಪದವಿನ ಈ ಏನು ರಸ್ತೆಯನ್ನು ತಡೆಯಲಾಗಿದೆ, ಅದರ ಪಕ್ಕದಲ್ಲಿಯೇ ಯಾವುದೇ ಒಂದು ಬದಲಿ ವ್ಯವಸ್ಥೆಯನ್ನು ಮಾಡಿಕೊಡದೆ ಮಾ ಸರ್ಕಾರ ಆಗಿರ್ಬೋದು, ರಾಷ್ಟ್ರೀಯ ಹೆದ್ದಾರಿ ಪ್ರಾಧಿಕಾರ ಆಗಿರ್ಬೋದು ಮಾಡಿರುವಂತಹ ಈ ತಪ್ಪು ಜನಸಾಮಾನ್ಯರನ್ನ ಒಂದು ಬಹಳಷ್ಟು ತೀರಾ ಸಮಸ್ಯೆಗೆ ದೂಡಿದೆ. ಅದು ಅಲ್ಲದೆ ಈಗಾಗಲೇ ನಾವು ಎಲ್ಲದಕ್ಕೂ ಟ್ಯಾಕ್ಸನ್ನು ಕೊಡ್ತೇವೆ, ಒಂದು ವಾಹನ ತೆಗೆದುವಾಗ ಟ್ಯಾಕ್ಸ್ ಕೊಡ್ತೇವೆ, ರಸ್ತೆ ಟ್ಯಾಕ್ಸನ್ನು ಕೊಡ್ತೇವೆ. ಅದು ಅದು ಅಲ್ಲದೆ ಇಲ್ಲಿನ ಟೋಲ್ ಬೂತ್ ಇಲ್ಲಿ ಇಲ್ಲೇ ಒಂದು ಪಕ್ಕದಲ್ಲಿ ನಡೀತಾ ಇದೆ, ಅದಕ್ಕೂ ಟ್ಯಾಕ್ಸ್ ಅನ್ನು ನಾವು ಟೋಲ್ ಹಣವನ್ನು ಕೊಡಬೇಕು. ಇಲ್ಲಿನ ಒಂದು ಅವೈಜ್ಞಾನಿಕ ಕಾಮಗಾರಿಗೂ ಕೂಡ ನಾವು ಕೂಡ ಸಾರ್ವಜನಿಕರು ಜವಾಬ್ದಾರಿ ಆಗಬೇಕು. ಇದು ಯಾವ ನ್ಯಾಯ ಅಂತ ನಾವು ಸಾರ್ವಜನಿಕರಲ್ಲಿ ಕೇಳ್ತಾ ಇದ್ದಾರೆ. ಅದು ಅಲ್ಲದೆ ಇಲ್ಲಿನ ರಾಷ್ಟ್ರೀಯ ಹೆದ್ದಾರಿ ಪ್ರಾಧಿಕಾರ ತಕ್ಷಣದಲ್ಲಿ ಈ ರಸ್ತೆಯ ಪಕ್ಕದಲ್ಲಿಯೇ ಒಂದು ಬದಲಿ ರಸ್ತೆಯನ್ನು ಮಾಡಿಕೊಟ್ಟು ಜನಸಾಮಾನ್ಯರಿಗೆ ಅನುಕೂಲವಾಗಿ ಮಾಡಿಕೊಡುವಂತೆ ನಾನು ಅವರಲ್ಲಿ ವಿನಂತಿಸ್ತಾ ಇದ್ದೇನೆ.
ಇಲ್ಲಿ ನಮ್ಮ ನಮ್ಮ ಮನೆಯದ್ದೇ, ನಮ್ಮ ಏರಿಯಾದವರಿಗೆ ಸರಿಯಾಗಿ ಡಿವೈಡರ್ ಕೊಡುವಂಥದ್ದು ಏನೂ ಇಲ್ಲದೆ, ಯಾವುದು ಈ ತನಕ ಎಡಪದವು ಏನು ಇದಿದೆ, ರೂಟ್ ಮ್ಯಾಪ್ ಇದೆ, ಇಷ್ಟರ ತನಕ ಇವರು ಈ ಹೈವೇ ಅವರು ತಿಳಿಸಿಲ್ಲ ಇಷ್ಟರ ತನಕ ಯಾರಿಗೂ ಸಹ. ಮತ್ತು ಅಂಡರ್ ಅಂಡರ್ ಪಾಸ್ ಒಮ್ಮೊಮ್ಮೆ ಹೇಳ್ತಾರೆ ಹೈಸ್ಕೂಲ್ ಹತ್ತಿರ ಕೊಡ್ತೇವೆ ಏನಂತ, ಅದು ಇಷ್ಟರವರೆಗೆ ಅವರಿಗೆ ಕ್ಲಿಯರ್ ಏನೂ ಆಗಿಲ್ಲ. ಮತ್ತು ಮೊನ್ನೆ ಸಾಧಾರಣ ಒಂದು ಎರಡು ಎರಡು ಮೂರು ದಿವಸದ ಹಿಂದೆ ಇಲ್ಲಿ ನಮಗೆ ಸಂಚಾರಕ್ಕೆ ಭಾರಿ ತೊಂದರೆ ಆಗ್ತದೆ. ಒಂದು ಈಗ ಈಗಾಗಲೇ ಅವರು ಏನು ಹೇಳದೆ ಸಾರ್ವಜನಿಕರಿಗೆ ಇನ್ಫಾರ್ಮ್ ಮಾಡದೆ ಎರಡು ರಸ್ತೆಗಳನ್ನು ಬಂದ್ ಮಾಡಿದ್ದಾರೆ. ಒಂದು ಧೂಮಚಡ ಹತ್ತಿರ, ಇನ್ನೊಂದು ಇಲ್ಲಿ. ಇದರಿಂದ ನಮ್ಮ ಶಾಲಾ ಮಕ್ಕಳಿಗೆ ಬೆಳಿಗ್ಗೆ ನಾವು ಆರೂವರೆಗೆ ಎದ್ದು ಹೇಳುವಂಥ ಮಕ್ಕಳನ್ನು ಹೊರಡಿಸುವಂಥ ಈಗ ನಮಗೆ ಇದಾಗಿದೆ, ಸಮಸ್ಯೆ ಆಗಿದೆ. ನಾವು ಸಹ ಪೇರೆಂಟ್ಸ್ಗಳು ಸಹ ಬೇಗ ಎದ್ದೇಳಬೇಕು, ಮಕ್ಕಳನ್ನು ಇಲ್ಲಿ ಬಿಡಬೇಕು. ಅದು ಒಂದು ಈ ಸಾರಿ ಮುಚ್ಚೂರು ಕ್ರಾಸ್ ಹತ್ತಿರ ಬಿಡಬೇಕು ಇಲ್ಲಿ. ಮತ್ತು ಒಂದು ಇದು ತುಂಬ ಧೂಳು, ಅವರು ಒಂದು ರಸ್ತೆಗೆ ಒಂದು ನೀರಿನ ಒಂದು ಸಿಂಪಡಣೆ ಮಾಡದೆ ಓ ಇದರ ಕೆಳಗಡೆ ಹೋದರೆ ಅಲ್ಲಿ ತುಂಬ ಧೂಳು, ಅಲ್ಲಿ ಹೋಗ್ಲಿ ಹೋಗುವ ಹೋಗ್ಲಿಕ್ಕೆ ಆಗದಂಥ ಪರಿಸ್ಥಿತಿ ಇದೆ. ಮತ್ತು ಇಲ್ಲಿ ಯಾರೂ ಯಾವ ಜನಪ್ರತಿನಿಧಿಯೂ ಬರ್ತಾ ಇಲ್ಲ ಇಲ್ಲಿ. ಯಾಕಂದರೆ ಮೊನ್ನೆ ಬಂದರು ಒಬ್ಬರು, ಇವರು ಭರತ್ ಶೆಟ್ಟರನ್ನು ಬಂದರು, ಒಂದು ಮಾತಾಡಿದೆವು. ಅದರ ನಂತರ ಇದನ್ನೊಂದು ಓಪನ್ ಮಾಡ್ತೇನೆ ಅಂತ ಭರವಸೆ ಕೊಟ್ಟಿದೆ. ಇನ್ನಷ್ಟು ತನಕ ಓಪನ್ ಆಗಲಿಲ್ಲ ಅದು. ಅದೇನು ಮಾಡ್ತಾ ಇದ್ದಾರೆ ಅಂತ ಹೇಳ್ತಾ ಇದ್ದಾರೆ. ಮತ್ತು ಇಲ್ಲಿ ಯಾರೂ ಒಂದು ಕೇಳುವಂಥ ಪರಿಸ್ಥಿತಿಯೇ ಇಲ್ಲ ಜನಪ್ರತಿನಿಧಿಯಲ್ಲಿ, ಪಂಚಾಯತ್ ಆಗಲಿ ಯಾರು ಸಹ. ಆದ್ದರಿಂದ ನಾವು ಮೊನ್ನೆ ಎಲ್ಲ ಹೋರಾಟ ಮಾಡಿದ್ದೇವೆ, ಒಂದು ಒಂದು ಇಪ್ಪತ್ತೈದು ಮಂದಿ ಎಲ್ಲ ಬಂದು ಹೋರಾಟ ಮಾಡಿ, ಮತ್ತು ಭರತ್ ಶೆಟ್ಟರನ್ನೆಲ್ಲ ಕರೆಸಿ, ಎಮ್ ಎಲ್ ಎನೆಲ್ಲ ಕರೆಸಿ ಕರೆಸಿ ಇಲ್ಲಿ ಒಬ್ಬರು ದಾಣಿ ನಮ್ಮದು ಇಲ್ಲಿ will Wilfred ಅಂತ ಅವರ ಜಾಗದಲ್ಲಿ ಅವರು ಅವರು ಹೇಳಿದರು ಏನಂದರೆ ನಾವು ಮಾಡಿ ಬಿಡ್ತೇವೆ, ಅವರ ಹತ್ರ ಎಲ್ಲ ಮಾತಾಡಿ ಮತ್ತು ಅಲ್ಲಿನ ಕೆಳಗಿನ ಜಾಗದವ್ರ ಹತ್ರ ಮಾತಾಡಿ ಅವರನ್ನು ದೊಡ್ಡ ಮನಸ್ಸು ಮಾಡಿದ್ದರಿಂದ ಸ್ವಲ್ಪ ಸ್ವಲ್ಪ ಆಗ್ತಾ ಉಂಟು. ಅದು ಆಮೆಗಡ್ಡೆಯಲ್ಲಿ ನಡೀತಾ ಉಂಟು. ಇವರಿಗೇನು ದೊಡ್ಡ ವಿಷಯವೇನಲ್ಲ, ದೊಡ್ಡ ದೊಡ್ಡ ಎಕ್ಸವೇಟರ್ಗಳಿದೆ, ಏನನ್ನಿದೆ ಒಂದು ಒಮ್ಮೆಲೆ ಮಾಡಿ ಬಿಡ್ಬೋದು ಅವರಿಗೆ. ಇವರು ಮನಸ್ಸು ಮಾಡ್ತಾ ಇಲ್ಲ. ಮತ್ತು ಹೈ ಹೈವೇ ಅವರು ಅವರು ಮಾತಾಡುವಾಗ ಯಾವುದೇ ಪ್ರ ಪ್ರತಿಕ್ರಿಯೆ ನೀಡುವುದಿಲ್ಲ. ಒಂದು ಜನರನ್ನು ಒಂದು ಇದರಾಗಿ ನೋಡ್ತಾ ಇದ್ದಾರೆ. ಯಾಕಂದರೆ ಇಲ್ಲಿ ಯಾರು ಹೋರಾಟ ಮಾಡುವವರಿಲ್ಲ ನಮ್ಮ ಇದರಲ್ಲಿ. ಯಾಕಂದರೆ ಇಲ್ಲಿ ಇದೆ ಏನಾದರೂ ಇಶ್ಯೂ ಆದರೆ ಮಾತ್ರ ಜನ ಸೇರ್ತದೆ ಹೊರತು ಮತ್ತು ಯಾವುದೇ ಇದು ಹೋರಾಟಕ್ಕೆ ಇಲ್ಲಿ ಯಾರು ಸಾರ್ವಜನಿಕರು ಬರುವುದು ಸಹ ಇಲ್ಲ.
ಎಡಪದವಿನ ಒಂದು ಪರಿಸರದಲ್ಲಿ ಈಗ ಈ ರೋ ರಸ್ತೆ ದುರಸ್ತಿಯ ಬಗ್ಗೆ ಹೇಳುವುದಂದರೆ ನಮಗೆ ಈಗ ರಿಕ್ಷಾದ ಒಂದು ಬಾಬ್ತು ಜಾಸ್ತಿ ಆಗ್ತದೆ ಅಂತ ಸಾರ್ವಜನಿಕರು ಹೇಳ್ತಾರೆ, ತಗೊಳ್ಳುವಂಥ ಬಾಬ್ತು. ಯಾಕೆಂದರೆ ನಮಗೆ ತಗೊಳ್ಳೋದು ಸಾಧ್ಯ ಇಲ್ಲ. ಯಾಕೆಂತ ಹೇಳಿದರೆ ನಮಗೆ ಈಗ ಈ ಮೈನ್ ರೋಡ್ ಸಹ ಬಂದ್ ಮಾಡಿ ಬೇರೆ ಎಲ್ಲೆಲ್ಲಿ ಒಳ ಒಳಗೊಳಗೆ ರೂಟಿಂದ ಹೋಗಬೇಕಾಗ್ತದೆ. ಈಗ ಉದಾಹರಣೆಗೆ ಒಂದು ಗಂಜಿಮಠಕ್ಕೆ ಹೋಗೋದಾದರೆ ಇಲ್ಲಿಂದ ಎಡಪದದಿಂದ ಡೈರೆಕ್ಟ್ ಗಂಜಿಮಠಕ್ಕೆ ಒಂದು ಬಪ್ತು ಇದೆ. ಆದರೆ ಈಗ ರೋಡು ಬಂದ್ ಮಾಡಿದ ಕಾರಣದಿಂದ ನನಗೆ ಸುತ್ತು ಸುತ್ತಾಗಿ ಹೋಗುವಂಥ ಇದರಲ್ಲಿ ಸರಿ ಸಮಾನ ಒಂದು ಅದಕ್ಕಿಂತ ಹೆಚ್ಚಿಗೆ ಒಂದು ಮೂರು ಪಟ್ಟು ಜಾಸ್ತಿ ತಗೊಳ್ಳುವಂಥ ಪರಿಸ್ಥಿತಿ. ಯಾಕೆಂದರೆ ರಸ್ತೆ ಅಷ್ಟು ದೂರ ಆಗ್ತದೆ ಈಗ ಇಲ್ಲಿಂದ ಒಂದು ಎರಡು ಮೂರು ಕಿಲೋಮೀಟ್ರಿಗೆ ಬಿಡುವುದಾದರೆ ಅಥವಾ ಒಂದು ಆರು ಒಂದು ಕಿಲೋಮೀಟ್ರ್ ಒಳಗೆ ಬಿಡುವುದಾದರೆ ಅದು ಈಗ ಒಂದು ಆರು ಕಿಲೋಮೀಟ್ರ್ ಏಳು ಕಿಲೋಮೀಟ್ರ್ ದಾಟಿ ಹೋಗ್ತದೆ. ಹಾಗಾಗಿ ನಮಗೆ ಆ ಬಾಬ್ತನ್ನು ತಗೊಳ್ಳೇಬೇಕಾಗ್ತದೆ, ಅನಿವಾರ್ಯತೆ, ಏನು ಮಾಡಲಿಕ್ಕೆ ಆಗುವುದಿಲ್ಲ ಒಂದು. ಮತ್ತು ಎರಡನೇದಾಗಿ ಹೇಳಿದರೆ ಇಲ್ಲಿ ಈಗ ಈ ಬಸ್ಸು ಎಲ್ಲ ನಿಂತ ಕಾರಣದಿಂದಾಗಿ ರಿಕ್ಷಾದವರಿಗೆ ಯಾವುದೇ ಕಾರಣಕ್ಕೂ ಬಾಡಿಗೆ ಕೂಡ ಇಲ್ಲ. ಈಗ ಐದು ನಿಮಿಷದಲ್ಲಿ ಗಂಜಿಮಠಕ್ಕೆ ಹೋಗುವುದಾದರೆ ಈ ಕಡೆಯಿಂದ ಹೋಗುವಾಗ ಒಂದು ಗಂಟೆ ತಾಗ್ತದೆ ನಮಗೆ. ಆ ಆ ಪರಿಸ್ಥಿತಿ ಎಲ್ಲ ಆಗಿದೆ. ಅದಕ್ಕೆ ಒಂದು ಆದಷ್ಟು ಬೇಗ ಇದಕ್ಕೆ ಒಂದು ಪರಿಹಾರ ಈ ಪಂಚಾಯತಿ ಮತ್ತು ಎಮ್ ಎಲ್ ಎನವರು ಎಲ್ಲ ಸೇರಿ ಇದನ್ನೊಂದು ಆದಷ್ಟು ಬೇಗ ಈ ಬಸ್ಸು ಈ ಕಡೆಯಿಂದ ಬರುವಂಥ ಪ ವ್ಯವಸ್ಥೆಯನ್ನು ಮಾಡಿಕೊಡಬೇಕು ಅಂತ ನಾವು ಕೇಳಿಕೊಳ್ಳುವುದು ಅಷ್ಟೆ.
ಈಗಾಗಲೇ ಡಿ ಸಿ ಅವರು ಸಹ ಇದನ್ನು ಯಾವುದಾದ್ರು ಪತ್ರಿಕಾಗೋಷ್ಠಿ ಕರೆದು ಏನಾದರೂ ಹೇಳಿದರೆ ಒಳ್ಳೆಯದಿತ್ತು. ಸಡನ್ನಾಗಿ ಏಕಾಏಕಿ ಒಮ್ಮೆಲೆ ಬಂದ್ ಮಾಡಿದರು. ಈಗ ನಾಗರಿಕರಿಗೆ ಏನು ಮಾಡೋದು ಪರಿಸ್ಥಿತಿ ಸಹ ಇಲ್ಲ. ಹಾಗೆ ಒಂದು ಕೂಲಿ ಕೆಲಸವನ್ನು ಅವಲಂಬಿಸಿದವನಿಗೆ ಅವನಿಗೆ ದಿನಕ್ಕೆ ತಿಂದ ಸಿಗುವ ಸಂಬಳ ಅದಕ್ಕೆ ಆಗ್ತದೆ ಅವನಿಗೆ, ಇದಕ್ಕೆ ಬಸ್ಸಿಗೆ ಮತ್ತು ರಿಕ್ಷಾಕ್ಕೆ ಕೊಡಲಿಕ್ಕೆ ಆಗ್ತದೆ. ಖಾಸಗಿ ಬಸ್ಸಿನವರು ಮಂಗಳೂರು ಮೂಡುಬಿದ್ರಿಯ ಐವತ್ತಾರು ರೂಪಾಯಿಯನ್ನು ತಗೊಳ್ತಾರೆ ಮಂಗಳೂರಿಗೆ ಹೋಗುವಾಗ. ಐವತ್ತಾರು ರೂಪಾಯಿ ಮೂಡುಬಿದಿರೆ ರೇಟ್ ಮಂಗಳೂರಿನ. ಅದನ್ನೇ ಇಲ್ಲಿ ಎಡಪದವು ಧೂಮಚಡದಿಂದ ಬಸ್ ತಗೊಳ್ತಾರೆ. ಹಾಗೆ ಭಾರಿ ತೊಂದರೆ ಆಗಿದೆ. ಮತ್ತು ಇಲ್ಲಿ ಅಂಡರ್ ಪಾಸಿನ ವ್ಯವಸ್ಥೆ ಇಲ್ಲ ಇಲ್ಲಿ ಹೈಸ್ಕೂಲ್ನ ಹತ್ತಿರ ಜೂನಿಯರ್ ಕಾಲೇಜ್. ನಿಜವಾಗಿ ಬೇಕಾಗಿದ್ದು ಅಲ್ಲಿ, ಯಾಕೆಂತ ಹೇಳಿದರೆ ಶಾಲಾ ಮಕ್ಕಳಿಗೆ ಮೇಯ್ನಾಗಿ ತೊಂದರೆ ಆಗ್ತದೆ. ಮತ್ತು ನಮ್ಮದು ರೂಟು ಏನಾದರೂ ಇದು ಅಂದರೆ ಮುಚ್ಚೂರು ಕಿನ್ನಿಗೋಳಿ ರೋಡು, ಆ ಡಾಮರ್ ರಸ್ತೆಯನ್ನು ಅವಲಂಬಿಸಬೇಕು ಇದಕ್ಕೆ ಬರಲಿಕ್ಕೆ. ಅದನ್ನೆಲ್ಲ ಮಾಡಲಿಲ್ಲ. ಈಗಾಗಲೇ ಮೊನ್ನೆ ಭರತ್ ಶೆಟ್ಟಿ ಅವರು ಬಂದಿದ್ದರು, ಹೀಗೆ ಅಲ್ಲಿ ಕುಕ್ಕುದಾನೆ ಅಂತ ಇದೆ ಬಲ್ಲಾಲ್ ಕಾರ್ಖಾನೆ ಹತ್ರ, ಅಲ್ಲಿ ಬಂದು ಪರ್ಯಾಯ ವ್ಯವಸ್ಥೆಯನ್ನು ಒಂದು ಶೀಘ್ರ ಒಂದು ಎರಡು ಮೂರು ದಿವಸದಲ್ಲಿ ಮಾಡ್ತೇನೆ ಅಂತ ಅವರು ಭರವಸೆ ಕೊಟ್ಟಿದ್ದಾರೆ. ಹಾಗೆ ಇಲ್ಲಿನ ಉಪಾಧ್ಯಕ್ಷರು ಗಂಗಾಧರ್ ಪೂಜಾರಿ ಅವರೆಲ್ಲ ಹೋಗಿ ಭರವಸೆ ಇಟ್ಟರು, ನಾವು ಸಹ ಮಾತಾಡಿ ಅಲ್ಲಿ ಬಂದಿದ್ದಾರೆ. ಹಾಗೆ ಖಾಸಗಿ ವ್ಯಕ್ತಿಯ ಒಬ್ಬರು ಪುಣ್ಯಾತ್ಮರು ಒಂದು ಜಾಗ ಸೈಡಲ್ಲಿ ಕೊಟ್ಟು ಅದನ್ನು ಪರ್ಯಾಯ ವ್ಯವಸ್ಥೆಗೆ ರೋಡ್ಗೆ ಸಂಪರ್ಕ ಕಲ್ಪಿಸಲಿಕ್ಕೆ ಮಾಡಿದ್ದಾರೆ. ಹಾಗೆ ಎರಡೇ ಮೂರು ದಿವಸದಲ್ಲಿ ಆಗ್ತದೆ ಅಂತ ಇದು ಮಾಡಿದ್ದಾರೆ. ಅದಾದ ಮೇಲೆ ಆದಷ್ಟು ಶೀಘ್ರ ಮಾಡ್ತೇನೆ ಅಂತ. ಹಾಗೆ ನಿನ್ನೆ ಗಂಜಿಮಠದಲ್ಲಿ ಇವರು ಸಹ ಇದ್ದರು, ನಳಿನ್ ಕುಮಾರ್ ಕಟೀಲ್ ಇವರು ಸಹ ಬಂದಿದ್ದರು. ಅವರು ಸಹ ಉಪಾಧ್ಯಕ್ಷ ಗಂಗಾಧರ್ ಪೂಜಾರಿ ಅವರು ಮಾತಾಡಿದ್ದಾರೆ. ಆದಷ್ಟು ಶೀಘ್ರದಲ್ಲಿ ನಾಗರಿಕರಿಗೆ ಆಗುವ ಈ ತೊಂದರೆಯನ್ನು ಹೋಗಲಾಡಿಸಲು ಕ್ರಮ ಕೈಗೊಳ್ತೇನೆ ಅಂತ ಹೇಳಿದ್ದಾರೆ. ನಾವು ಸಹ ಹೇಳುವುದಿಷ್ಟೇ, ಆದಷ್ಟು ಶೀಘ್ರ ಇದಕ್ಕೊಂದು ಎಡಪದವು ರೂಟಲ್ಲಿ ಹೋಗ ಹೋಗುವ ಒಂದು ಕೆಲಸ ಕಾರ್ಯಗಳನ್ನು ಆದಷ್ಟು ಶೀಘ್ರ ಮಾಡಬೇಕಂತ ನಾವು ನ್ಯಾಷನಲ್ ಹೈವೇ ಅವರ ಹತ್ರ ಹಾಗೆ ಎಮ್ ಎಲ್ ಎ ಅವರ ಹತ್ರ ಅವ್ರ ಸಹಿತ ಹಾಗೆ ಎಂ ಪಿ ಅವರ ಹತ್ರ ಎಲ್ಲ ಮನವಿ ಮಾಡಿಕೊಳ್ತೇನೆ. ಊರಿನ ನಾಗರಿಕರ ಪರವಾಗಿ ಮನವಿ ಮಾಡಿಕೊಳ್ತೇನೆ.
ಒಂದು ಕೋಟಿ ಅರವತ್ತೈದು ಲಕ್ಷಕ್ಕೂ ಅಧಿಕ ಕುಟುಂಬಗಳಿಗೆ ಪ್ರತಿ ತಿಂಗಳು ಇನ್ನೂರು ಯೂನಿಟ್ ಉಚಿತ ವಿದ್ಯುತ್ ನೀಡುವ ಗೃಹಜ್ಯೋತಿ ಯೋಜನೆಯಿಂದಾಗಿ ರಾಜ್ಯದ ಮನೆಗಳಲ್ಲಿ ನೆಮ್ಮದಿಯ ಬೆಳಕು ಮೂಡಿದೆ. ವಿದ್ಯುತ್ ಬಿಲ್ ಹೊರೆ ತಪ್ಪಿ ಉಳಿತಾಯ ಮನೆ ಮಾಡಿದೆ. ನಾಡಿನ ಮನೆ ಮನಗಳಲ್ಲಿ ಭರವಸೆ ಬೆಳಗುತ್ತಿದೆ.
ನಾವು ನುಡಿದಂತೆ ನಡೆದಿದ್ದೇವೆ, ನಿಮ್ಮ ಪ್ರೀತಿ ವಿಶ್ವಾಸವನ್ನ ಉಳಿಸ್ಕೊಂಡಿದ್ದೇವೆ.
ಗ್ಯಾರಂಟಿ ಸರ್ಕಾರಕ್ಕೆ ಸಾವಿರ ದಿನಗಳು, ನನಸಾಗಿದೆ ಕೋಟಿ ಕನಸುಗಳು.
ಸಹ ಮಕ್ಕಳಿಗೆ ಮತ್ತು ಈ ಕೆಲವು ಪ್ರಾಯದವರಿಗೆಲ್ಲ ಹೋಗಲಿಕ್ಕೆ ತುಂಬ ತೊಂದರೆ ಕಷ್ಟ ಆಗಿದೆ. ಸಡನ್ನಾಗಿ ಬಂದ್ ಮಾಡಿದರೆ ಅವರು ಹೊಸ ಮಾರ್ಗವನ್ನು ಸರಿ ಮಾಡಿ ಮತ್ತೆ ಇದನ್ನು ಬಂದ್ ಮಾಡಿದರೆ ಸ್ವಲ್ಪ ಒಳ್ಳೆದಿತ್ತು. ಈಗ ತುಂಬ ತೊಂದರೆ ಆಗಿದೆ, ಸಾರ್ವಜನಿಕರಿಗೆಲ್ಲ ತೊಂದರೆ ಆಗಿದೆ. ಆದಷ್ಟು ಬೇಗ ಅದಕ್ಕೆ ಒಂದು ಪರಿಹಾರ ನೀವು ಕೊಡಬೇಕೆಂದು ತಮ್ಮಲ್ಲಿ ವಿನಂತಿಸ್ತೇವೆ.
ರಿಕ್ಷಾದವರಿಗೇನು ಸಮಸ್ಯೆ ಆಗುತ್ತೆ? ರಿಕ್ಷಾ ಏನು
ರಿಕ್ಷಾದವರಿಗೆ ಸಹ ನಮಗೆ ಹೌದು, ನಮಗೆ ಸಹ ಬಾಡಿಗೆ ಇಲ್ಲ, ಇಲ್ಲಿ ಎಕ್ಸ್ಪ್ರೆಸ್ ನಿಲ್ಲುವುದಿಲ್ಲಲ್ಲ, ಗಾಡಿ ಬರುವುದಿಲ್ಲ, ಹಾಗೆ ನಮಗೆ ಬಾ ಬಸ್ಸೇ ಬರುವುದಿಲ್ಲ ಯಾವುದು.
ಬಸ್ಸೇ ಬರುವುದಿಲ್ಲ ಈಗ.
ಹಾಗೆ ನಮಗೆ ಸಮಸ್ಯೆ ಉಂಟು ತುಂಬ, ಬಾಡಿಗೆ ಇಲ್ಲ. ನಮಗೆ ಬರುವುದು ಎಕ್ಸ್ಪ್ರೆಸ್ನಲ್ಲಿ ಅಲ್ಲ, ಹಾಗೆ ಬರುವುದಿಲ್ಲ ಯಾರು ಇಲ್ಲಿ ಪಬ್ಲಿಕ್ ಮಾ ಮತ್ತು
ಮೂರು ವಾರ ಇದು ಒಂದು ವಾರ ಆಯ್ತು ಈಗ. ಒಂದು ವಾರ ಆಗಿ ಕೂಡ ನಮಗೆ ಇಲ್ಲಿ
ಹೌದು,
ಒಂದು ತಿಂಗಳು ಇದೇ ರೀತಿ ಬಂದ್ ಅಂತ ಹೇಳ್ತಾ ಇದ್ದಾರೆ.
ದಿವಸಕ್ಕೆ ಒಂದು ನೂರು ರೂಪಾಯಿ ಬಾಡಿಗೆ ನೋಡುದು ಭಾರಿ
ಹಾಂ
ಆಗ ನಿಮ್ಮ ಪರಿಸ್ಥಿತಿ,
ಕಷ್ಟ ಆಯ್ತು.
ಹೌದು, ಅದೇ ಜೀವನಕ್ಕೆ ಸಹ ನಾವು ಎಲ್ಲ ಕೆಲವು ಹೆಚ್ಚಿನವರು ಎಲ್ಲ ಲೋನ್ ಮಾಡಿದ್ದಾರೆ ಗಾಡಿಗೆ, ತಿಂಗಳಿಗೆ ಕಟ್ಟಲಿಕ್ಕೆ ಆಗುವುದಿಲ್ಲ, ತುಂಬ ತೊಂದರೆ ಆಗ್ತದೆ.
ನಿಮ್ಮ ಜೀವನ ಆಧಾರ ಏನು?
ಹಾಗೆ ಶಾಸಕರು ಮತ್ತು ಎಲ್ಲ ಅದಕ್ಕೆ ಸಂಬಂಧಪಟ್ಟ ಅಧಿಕಾರಿಗೆಲ್ಲ ಅದಕ್ಕೆ ಗಮನ ಕೊಟ್ಟು ಇದಕ್ಕೆ ಆದಷ್ಟು ಬೇಗ ಒಂದು ಪರಿಹಾರ ಕೊಡಬೇಕಂತ ನನ್ನ ಅನಿಸಿಕೆ.
ಅಂಗಡಿಗಳ ಬೇರೆ.
ಒಂಡೇಲ ಒನ್ನಿಂದ ಗಂಜಿ ಧೂಮಚಡವರೆಗೆ ಬಸ್ ಹೋಗ್ತಿಲ್ಲ. ಯಾಕೆಂದರೆ ಅಲ್ಲಿ ಹೈವೇ ಕ್ರ್ಯಾಕ್ ಕ್ರ್ಯಾಕ್ ಬಿದ್ದು ಒಂದು ಆರು ತಿಂಗಳಾಗಿದೆ. ಮುಂದೆ ಕ್ರ್ಯಾಕ್ ಬಿದ್ದಿದೆ. ಯಾಕೆಂದರೆ ಸ್ವಲ್ಪ ಅಲ್ಲಿ ಕ್ರ್ಯಾಕ್ ಬಿದ್ದಿತ್ತು, ಅದಕ್ಕೆ ಅವರು ಅಲ್ಲಿಗೆ ಡಾಮ್ ಇದು ಮಾಡಿ ಅದನ್ನು ಅದರಲ್ಲಿ ಬಸ್ ಬಿಡ್ತಾ ಇದ್ರು. ಹೆವಿ ಬಸ್ಸುಗಳು ಎಲ್ಲ ಅದರಿಂದ ಸಂಚರಿಸ್ತಿತ್ತು. ಲಾರಿಗಳು, ಟೆನ್ ವೀಲ್ ಲಾರಿ, ಬಸ್ ಅದು ಇದೆಲ್ಲ ಅದರಲ್ಲಿ ಸಾಕ್ ಸಾಕ್ತಾ ಇತ್ತು. ಅದನ್ನು ಫಸ್ಟಿಗೆ ಕೈ ಕ್ರಮ ಕೈಕೊಲ್ ಕಲ್ ಕ್ರಮ ಕೈಗೊಳ್ಳಬೇಕಿತ್ತು. ಯಾಕೆಂದರೆ ಇಲ್ಲಾಂದರೆ ಈಗ ನೋಡಿ ಫುಲ್ಲು ಈಗ ನಮಗೆ ಬೇರೆ ರಸ್ತೆನೇ ಇಲ್ಲ ಹೋಗ್ಲಿಕ್ಕೆ. ಇಲ್ಲಿ ಜನರಿಗೆ ಎಷ್ಟು ತೊಂದರೆ ಆಗ್ತಿದೆ ಅಂದರೆ, ಇಲ್ಲಿ ಯಾವುದು ಒಂದು ಅಂಗಡಿಗೂ ಇದು
ವ್ಯಾಪಾರ ಇಲ್ಲ.
ವ್ಯಾಪಾರ ಇಲ್ಲ, ಅದು ಬಿಟ್ಟು ಮತ್ತೆ ನಿಮಗೆ ರಿಕ್ಷಾದವರಿಗೂ ಬಾಡಿಗೆ ಇಲ್ಲ. ಯಾಕೆಂದರೆ ನಾವು ಈಗ ಕೆಲವು ನಮ್ಮ ಊರಿನವರಾಗಿದ್ದರಿಂದ ಕೆಲವು ಕಾಲ್ ಮುಖಾಂತರ ನಮಗೆ ಬಾಡಿಗೆಗಳು ಸಿಗ್ತದೆ. ಆದರೆ ಪಾಪ ಇಲ್ಲಿ ಬೇರೆಯವರಿಗೆ ಕಾಲ್ ಮುಖಾಂತರ ಇಲ್ಲ ಬಾಡಿಗೆ. ಅವರು ಈಗ ಯಾಕೆಂದರೆ ಬೆಳಿಗ್ಗೆ ಬಂದು ಒಂದು ಎರಡು ಬಾಡಿಗೆ ಮಾಡಿ ಮನೆಗೆ ಹೋಗುವವರಿದ್ದಾರೆ, ಬಸ್ಸೇ ಹೋಗ್ತಿಲ್ಲ. ಅವರಿಗೆ ಪಾಪ ಕಷ್ಟ ಆಗ್ತದೆ ತುಂಬ, ಲೋನ್ ಕಟ್ಟಲಿಕ್ಕೆ ಅದಕ್ಕೆ ಇದಕ್ಕೆಲ್ಲ. ಯಾಕೆಂದರೆ ಎಲ್ಲರೂ ಇದನ್ನು ಮನದಟ್ಟು ಮಾಡಬೇಕು. ಯಾಕೆಂದರೆ ಇಲ್ಲಿ ಊರಿನವರಿಗೆ ಧೂಮಚಡವಿಗೆ ಬಸ್ಸಿಗೆ ಹೋಗಬೇಕು ಮೂಡಬಿದ್ರೆ ಹೋಗೋದಾದರೆ, ಇಲ್ಲಾಂದರೆ ಒಂಡೆಲವಲ್ ಬಲಿ ಹೋಗಬೇಕು, ಸುತ್ತಿ ಬಳಸಿ ಒಂದು ರೌಂಡ್ ಆಗ್ತದೆ, ಬಾಡಿಗೆನೂ ಜಾಸ್ತಿ ಆಗ್ತದೆ. ಮತ್ತೆ ಏನಂದರೆ ಮತ್ತೆ ಸ್ಕೂಲಿನ ಮಕ್ಕಳಿಗೆ ಮೂಡಬಿದ್ರೆಗೆ ಹೋಗುದಾದರೆ ಅಲ್ಲಿ ಧೂಮಚಡವಲ್ಲಿ ಹೋಗಿ ಅಲ್ಲಿಂದ ಪಾಪ ಕೆಲವರು ಅಲ್ಲಿಂದ ಬಸ್ಸಿನಲ್ಲಿ ಹೋಗ್ತಾರೆ, ರಿಟರ್ನ್ ಬರುವವರು ಅಲ್ಲಿಂದ ನಡೆದುಕೊಂಡು ಪಾಪ ಇಲ್ಲಿಗೆ ಬೋರುಗುಡ್ಡೆ ಅಂತ ಇಲ್ಲಿ ಸಣ್ಣ ಒಂದು ಮತ್ತೆ ಮಡಪಾಡಿ ಸಣ್ಣ ಸಣ್ಣ ಒಂದು ಒಂದು ನಾಲ್ಕು ಕಿಲೋಮೀಟರ್ ಐದು ಕಿಲೋಮೀಟರ್ ನಡೆದುಕೊಂಡು ಹೋಗ್ತಾರೆ. ಇಲ್ಲಿ ಮತ್ತೆ ಅಂಗಡಿಗಳಿಗೆ ಅಂತೂ ವ್ಯಾಪಾರನೇ ಇಲ್ಲ ತುಂಬ. ಏನಂದರೆ ಫುಲ್ ಎಡಪದವು ಡಲ್ ಆಗಿದೆ. ಇದಕ್ಕೇನಂದರೆ ಒಂದು ಪರ್ಯಾಯ ರಸ್ತೆ ಬೇಕು. ಯಾಕೆಂದರೆ ಅವರಿಗೆ ಗೊತ್ತಿತ್ತು ಈ ಥರ ಆಗ್ತದಂತ ಈ ಹೈವೇ ಕಾಮಗಾರಿ ಅವರಿಗೆ. ಆ ಆ ಕಡೆ ಒಂದು ನಿಮಗೆ ಆ ಸೈಡ್ ಹೈವೇ ರಸ್ತೆ ಮಾಡಿದ್ದಾರೆ, ಅದನ್ನೇ ಒಂದು ಮೊದಲೇ ಅವರು ಕರೆಕ್ಟ್ ಮಾಡಿದ್ದಿದ್ರೆ ಈಗ ನಮಗೆ ಏನು ತೊಂದರೆ ಆಗ್ತಿರ್ಲಿಲ್ಲ.
ಮತ್ತಷ್ಟು ವಿಶೇಷ ವಿಡಿಯೋಗಳನ್ನು ನೋಡಲು ಮತ್ತು ಹೊಸ ವಿಡಿಯೋಗಳ ಬಗ್ಗೆ ತಿಳಿಯಲು
Eedina dot com YouTube channel subscribe ಮಾಡಿ.
ಮತ್ತು ಬೆಲ್ ಐಕಾನ್ ಕ್ಲಿಕ್ ಮಾಡಿ.